ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದಾಸ್ ಅವರು ಇನ್ನೊಂದು ವಿಚಾರ ಏನಂದರೆ, ನಾಗಮೋಹನ್ ದಾಸ್ ಅವರು ಬಂದು ಅಲೆಮಾರಿಗಳ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕೆ ಗೊತ್ತಿದೆ ಅಂದರೆ, ನಮ್ಮೂರು ಪಕ್ಕದೂರವರೇ ಅವರು. ನಾನು ಓದಿದ್ದು ಅವ್ರ ಊರಲ್ಲೇ. ನಾನು ಅವ್ರು ಯಾವ ಸ್ಕೂಲಲ್ಲಿ ಓದಿದಾರೋ ಅದೇ ಶಾಲೆಯಲ್ಲೇ ನಾನು ಓದಿರೋದು. ಬೈರಕೂರು ನೆಹರು ಕೆನಡಿ ಹೈಸ್ಕೂಲಲ್ಲಿ ನಾಗಮೋಹನ್ ದಾಸ್ ಅವರು ಓದಿರೋದು. ನಾವು ಅದೇ ಶಾಲೆಯಲ್ಲೇ ಓದಿದ್ದೀವಿ. ಅವರು ನಮ್ಮ ಪಕ್ಕದ ಊರವರು. ಅಲೆಮಾರಿಗಳ ಬಗ್ಗೆ ಎಲ್ಲ ಪೂರ್ಣವಾದಂಥ ಮಾಹಿತಿ ಎಚ್.ಎನ್. ನಾಗಮೋಹನ್ ದಾಸ್ ಅವರಿಗೆ ಗೊತ್ತಿದೆ. ಖಂಡಿತವಾಗ್ಲೂ ಅವರು ವರದಿನಲ್ಲಿ ನ್ಯಾಯ ಮಾಡಿರ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಯಾಕಂದರೆ ಪಕ್ಕದ ಊರವರಲ್ವ, ಅವ್ರಿಗೆ ಗೊತ್ತಲ್ವಾ ಏನು ವಿಚಾರ ಅನ್ನೋದು, ಅವ್ರಿಗೆಲ್ಲ ಒರಿಜಿನಲ್ ವಾಸ್ತವಾಂಶ ಗೊತ್ತಿದೆ. ಆದರೆ ಖಂಡಿತವಾಗ್ಲೂ ನಾಗಮೋಹನ್ ದಾಸ್ ಸಾಹೇಬರು ಮಾಡೇ ಮಾಡಿರ್ತಾರೆ.
ಅಲ್ಲ, ಈಗ ರಾಜ್ಯದಲ್ಲಿ ಏಕೈಕ ಅಲೆಮಾರಿ ಸಮುದಾಯದ ಶಾಸಕರು ತಾವು.
ಹೌದು,
ಈಗ ಈ ಜನಾಂಗವನ್ನ ಇಡೀ ರಾಜ್ಯದಂತ ಯಾವ ರೀತಿ ಒಗ್ಗೂಡಿಸ್ತೀರಿ, ಅವ್ರಿಗೆ ಯಾವ ರೀತಿಯಾದಂಥ ಸೌಲಭ್ಯಗಳನ್ನ ಅವರಿಗೆ ತಲುಪಿಸುವಂತ ನಿಟ್ಟಿನಲ್ಲಿ ನೀವು ಕಾರ್ಯ ಮಾಡ್ತೀರಿ?
ಖಂಡಿತವಾಗ್ಲೂ. ಮೊದಲು ನಾನು 2013ರಲ್ಲಿ ಶಾಸಕನಾದಾಗ ನಾನು ಇಂಡಿಪೆಂಡೆಂಟ್ ಆಗಿ ಶಾಸಕನಾದೆ. ಆವತ್ತು ನನ್ನ ವಯಸ್ಸು ನನಗೆ 34 ವಯಸ್ಸು ಆಗಿತ್ತು, 34-35 ವಯಸ್ಸಾಗಿತ್ತು. ನನಗೂ ಸಮಾಜದ ಬಗ್ಗೆ ಅಷ್ಟು ಅರಿವು ಇರಲಿಲ್ಲ. ಆಗ ಏನೋ ಶಾಸಕನಾಗಬೇಕು ಅನ್ನೋದು ಹೋರಾಟ ಮಾಡಿದೆ, ಶಾಸಕನಾದೆ. ಆಮೇಲೆ 2018ರಲ್ಲಿ ನಂದು ರಿಜೆಕ್ಟ್ ಆಯಿತು. ಅದಾದಮೇಲೆ ವೆಯ್ಟ್ ಮಾಡ್ಕೊಂಡಿದ್ದೆ. ಆಮೇಲೆ ಮೊನ್ನೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರು ಇಬ್ಬರು ಆಶೀರ್ವಾದದಿಂದ ಅವರು ಯಾವುದೇ ಒಂದು ಇಡೀ ಭಾರತ ದೇಶದಲ್ಲಿ ಅಲೆಮಾರಿ ಸಮಾಜದಲ್ಲಿ ಒಬ್ಬ ಶಾಸಕರಿಲ್ಲ, ಇಂಥವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಆ ಉದ್ದೇಶದಿಂದ ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರು ಇಬ್ಬರು ನನಗೆ ಕೋಲಾರಕ್ಕೆ ಅವಕಾಶ ಬೇಕು ಅಂತ ಸಿದ್ದರಾಮಣ್ಣ ಬಂದು ಕಂಟೆಸ್ಟ್ ಮಾಡಬೇಕಾಗಿದ್ದಂಥ ಜಾಗ ಅದು. ಅಲ್ಲಿ ನನಗೆ ಅವಕಾಶ ಮಾಡಿಕೊಟ್ರು ಕಾಂಗ್ರೆಸ್ ಪಕ್ಷದಿಂದ. ನಾನು ಗೆದ್ದೆ ಅಲ್ಲಿ 34,000 ಮೆಜಾರಿಟಿನಲ್ಲಿ ಗೆದ್ದೆ ನಾನು. ಖಂಡಿತವಾಗ್ಲೂ ಅಲೆಮಾರಿ ಸಮಾಜದ ಏನು ನಮ್ಮ ಈ ಜನಾಂಗ ಇದ್ದಾರೆ, ಖಂಡಿತವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದನ್ನು ಒಗ್ಗೂಟವನ್ನು ಮಾಡೇ ಮಾಡ್ತೀವಿ, ಒಗ್ಗೂಟವನ್ನು ತಗೊಂಡೇ ತಗೊಂಡಿರ್ತೀವಿ. ಆದರೆ ನಾನು ಒಂದು ಹೇಳ್ತೀನಿ, ಒಂದು ಮಾತ್ರ ಅರ್ಥ ಮಾಡ್ಕೋಬೇಕೆಲ್ಲ. ಯಾಕಂದರೆ ನಾವು ತುಂಬ ಶೋಷಣೆಗೆ ಒಳಗಾಗಿದ್ದೀವಿ, ತುಂಬ ನಮ್ಮನ್ನು ಕಷ್ಟದಲ್ಲಿ ನೋಡಿದ್ದಾರೆ, ತುಂಬ ಜನ ದೌರ್ಜನ್ಯ ಆಗಿದೆ, ನಮ್ಮ ಹೆಣ್ಮಕ್ಳ ಮೇಲೆ ರೇಪ್ಗಳಾಗಿದ್ದಾವೆ, ಹೆಣ್ಣು ಮಕ್ಕಳನ್ನು ಸಾಯಿಸಿದ್ದಾರೆ ಎಲ್ಲ ಅಂತ. ಆದರೂ ನಾವೇ ಸೈಲೆಂಟ್ ಆಗಿದ್ದೀವಿ. ಒಂದು ಗಾದೆ ಇದೆ, ಒಂದು ಹುಲಿ ಬಂದ್ಬಿಟ್ಟು ಹೆಜ್ಜೆ ಹಿಂದಕ್ಕಿಟ್ಟುತ್ತೆ, ಮುಗಿದೋಯ್ತು ಅದ್ರ ಕತೆ ಅಂತ ಜನ ಅನ್ಕೋಬೋದು. ಅದು ಹಿಂದೆ ಇಟ್ಟಿರೋ ಹೆಜ್ಜೆ ಬಂದು ಮುಗಿದೋಗಿರೋದಕ್ಕಲ್ಲ, ಮೇಲೆ ಬೀಳೋದಕ್ಕೆ ಅದನ್ನ ಬರುತ್ತೆ. ಖಂಡಿತವಾಗ್ಲೂ ನಾವು ಇನ್ನೊಂದು ಸಮಾಜದ ಬಗ್ಗೆ ನಾವು ಮಾತಾಡೋದಿಲ್ಲ. ಅಲಮಾರಿ ಸಮಾಜಗಳೇನಿದಾವೋ ಅಲಮಾರಿ ಸಮಾಜಗಳನ್ನು ಒಗ್ಗೂಡಿಸಿ, ಅಲಮಾರಿ ಸಮಾಜಗಳನ್ನು ಒಂದು ಜಾಗಕ್ಕೆ ಕುಂಡ್ರಿಸಿ, ಈ ಮುಂದಿನ ದಿನಗಳಲ್ಲಿ ಈ ಅಲೆಮಾರಿ ಸಮಾಜಗಳಿಗೆ ಏನೇನು ಸವಲತ್ತುಗಳು ಸಿಗಬೇಕು, ಅವ್ರು ಏನೇನು ಆಗಬೇಕು ಅನ್ನೋದ ಖಂಡಿತವಾಗ್ಲೂ ನಾನು ಮುಂದೆ ನಿಂತು ಈ ಕೆಲಸವನ್ನು ಮಾಡೇ ಮಾಡ್ತೀನಿ.
ಈಗ ತಾವು ಕೂಡ ಈಗ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದಾರೆ ಸರ್, ಯಾಕಂದ್ರೆ ಅಲೆಮಾರಿ ಸಮಾಜದ ಏಕೈಕ ಶಾಸಕರು.
ಇಲ್ಲ, ಹೊಸದಾಗಿ ಯಾರನ್ನಾದ್ರೂ ಸೇರಿಸ್ಕೊಂಡ್ರೆ ನಾನು ಪ್ರಸ್ತಾಪವನ್ನು ಇಟ್ಟಿದ್ದೀನಿ. ಇಡೀ ಭಾರತ ದೇಶದಲ್ಲೇ ಮೊದಲನೇ ಸಾರಿಗೆ ಅಲೆಮಾರಿ ಬುಡಕಟ್ಟು ಸಮಾಜಗಳಲ್ಲಿ MLA ಆಗಿದ್ದು ನಾನು 2013ರಲ್ಲಿ. 2023ರಲ್ಲಿ ನಾನೇ MLA ಆಗಿದ್ದು. ಈ ಅಲೆಮಾರಿ ಸಮಾಜಗಳಿಗೆ ಈ ದೇಶದಲ್ಲೇ ಒಂದು ರಾಜಕೀಯ ಪ್ರತಿನಿಧಿಯಾಗಿ ನಾನು ಒಬ್ಬನೇ ಇರುವಂಥದ್ದು. ಏನೋ ನಾನು ಕಷ್ಟಪಟ್ಟು ನನ್ನ ಜನಗಳು, ನಾನು ಕೋಲಾರ ಮುಳಬಾಗಿಲು ಜನ ನನ್ನನ್ನು ಆಶೀರ್ವಾದ ಮಾಡಿ ಒಳ್ಳೆ ಹುಡುಗಪ್ಪ ಇದನ್ನೇನು ಮಾಡಬೇಕು ಅಂತ ಮಾಡಿದ್ದಾರೆ. ಖಂಡಿತವಾಗ್ಲೂ ನಾನು ಆಕಾಂಕ್ಷಿ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಂಥ ಒಂದು ಸಮಾಜಕ್ಕೆ ಒಂದು ಕೊಡದೇ ಇದ್ದೇನೆ, ಯಾವ ಸಮಾಜಕ್ಕೆ ಕೊಡಬೇಕು, ಯಾವ ಸಮಾಜಕ್ಕೆ ಕೊಡಬೇಕಿಲ್ಲ, ಇನ್ನೂ ನಾವು ಎಷ್ಟು ದಿವಸ ಅಂತ ಹಿಂದೆ ಇರಬೇಕು. ಇಂಥ ಒಂದು ಸಮಾಜಗಳನ್ನು ದೇಶದಲ್ಲಿ ಒಳಗಡೆ ಇರುವಂಥವರನ್ನು ಆಚೆ ಎತ್ಕೊಂಡು ಬಿಡುವಂಥ ಕೆಲಸ ಖಂಡಿತವಾಗ್ಲೂ ನಮ್ಮ ಸಿದ್ದರಾಮಣ್ಣ ಅವರು, DK Shivakumar ಸಾಹೇಬರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತವಾಗ್ಲೂ ಆ ಕೆಲಸ ಮಾಡ್ತಾರೆ
ಸಿದ್ದರಾಮಯ್ಯ DK ಅವರ ಅಧಿಕಾರ ಹಂಚಿಕೆ ವಿಚಾರನೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸರ್. ಅದಕ್ಕೆ ಹಂಚಿಕೆ ವಿಚಾರವಾಗಿ ಇರುವುದನ್ನು ವಾಸ್ತವಾಂಶ ದೇವ್ರ ಮುಂದೆ ಇದ್ದೀವಿ, ಸುಳ್ಳು ಹೇಳಬಾರ್ದು ನಾವು. ಆ ವಿಚಾರದಲ್ಲಿ ನಮ್ಗೆ ಯಾರಿಗೆ ಶಾಸಕರಿಗೆ ಏನೇ ಮಾಹಿತಿಗಳು ಇಲ್ಲ, ಏನೂ ಮಾಹಿತಿಗಳಿಲ್ಲ. ಹಂಚಿಕೆ ಅದು ಇದು ಅನ್ನೋದು ಯಾವುದೂ ಇಲ್ಲ. ಸದ್ಯಕ್ಕೆ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಇದ್ದರೆ ಅಷ್ಟು ಮಾತ್ರ ಗೊತ್ತು. ಹಂಚಿಕೆ ವಿಚಾರ ನನ್ನಂಥವನಿಗೆ ಏನಾದರೂ ಗೊತ್ತಾಗಿದೆ ನಾನು ಹೇಳ್ತಾ ಇದ್ದೆ, ನಿಜನೇ ಹಿಂಗಾಗಿದೆ ಹಿಂಗಾಗಿದೆ, ಏನು ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಗೊತ್ತಿಲ್ಲ. ಇನ್ನರಾಗಿ ಅವರವರಲ್ಲಿ ಏನಾದ್ರು ಆಗಿದೆಯೇನೋ ಅಂತ ಅದನ್ನು ನಾವು ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ನಾವು ಮಾತಾಡಲೂಬಾರದು. ಗೊತ್ತಿಲ್ಲದೆ ಇರೋದು
ಈಗ 5 ವರ್ಷ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಆಗಿರ್ತಾರ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಅವ್ರ ಬೆಂಬಲಿಗರು ನೀವು.
ಖಂಡಿತವಾಗ್ಲೂ ಇಲ್ಲ. ಖಂಡಿತವಾಗ್ಲೂ ಸಿದ್ದರಾಮಣ್ಣ ಅವರು 5 ವರ್ಷಗಳ ಕಾಲ CM ಆಗಿ ಇರ್ತಾರೆ
ಮತ್ತೆ DK Shivakumar ಅವರು ಸಿಎಂ ಆಗೋದು ಬೇಡ sir, ಯಾಕಂದ್ರೆ ಅವರು ಕೂಡ ಸಾಕಷ್ಟು.
sir. DK Shivakumar ಅವರು ಅಧ್ಯಕ್ಷರಾಗಿ ಸರ್ಕಾರವನ್ನ ತಂದಿರುವಂಥ ಶಕ್ತಿ ಅವರಲ್ಲಿದೆ. ಸರ್ಕಾರ ತಂದಿರುವಂಥ ಶಕ್ತಿ ಅವರಲ್ಲಿದೆ. DK Shivakumar ಅವರು ಅಧ್ಯಕ್ಷರು ಅವರೇ ತಾನೇ ಸರ್ಕಾರ ತಂದು ಇಷ್ಟೆಲ್ಲ ಹೋರಾಟ ಮಾಡಿ ಇಷ್ಟೆಲ್ಲ ಮಾಡಿದ್ರಲ್ಲ, ಅದರಲ್ಲಿ ಭಾಗವಾಗಿ ಸಿದ್ದರಾಮಣ್ಣ ಅವರು ಇದ್ದಾರೆ. ಆದರೆ ಹೈಕಮಾಂಡ್ ನಿರ್ಧಾರ, ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, DK Shivakumar ಸಾಹೇಬರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಎಲ್ಲರೂ ಆಶಯ ಆಗಿದೆ. ಹೈಕಮಾಂಡ್ ಅದನ್ನು ನಿರ್ಧಾರ ಮಾಡುತ್ತೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಅವರು ಅದನ್ನು ನಿರ್ಧಾರ ಮಾಡ್ತಾರೆ.
ಬಟ್ 5 ವರ್ಷ ಸಿದ್ದರಾಮಯ್ಯನವರು
ಖಂಡಿತವಾಗ್ಲೂ ಇರ್ತಾರೆ ಸಿದ್ದರಾಮಣ್ಣ ಅವರು. ಸದ್ಯಕ್ಕಂತೂ ಯಾವುದೇ ಖಾಲಿ ಇಲ್ಲ, ಯಾವುದು ಮಿನಿಸ್ಟರ್ ಪೋಸ್ಟು ಖಾಲಿ ಇಲ್ಲ, CM post ಖಾಲಿ ಇಲ್ಲ. ಅವರು ಮುಂದುವರಿತಾರೆ ಅಂತ ನಮ್ಗೆ ನಂಬಿಕೆ ಇದೆ, ಮುಂದುವರಿತಾರೆ. Thank you sir.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.